ಜನ ಇಂಡಸ್ಟ್ರಿ ಮಂದಿ ಬಂದು ಸಿನಿಮಾ ಮೆಚ್ಚಿಕೊಂಡು ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಮಾಡ್ತಿದ್ದಾರೆ ಈಗ ಹಿರಿಯರು ಹೀರೋ ಅಂದ್ರೆ ನಾವು ಆಕ್ಚುಲಿ ನೋಡಿ ನೋಡ್ ಕಲ್ತ್ಕೊಂಡ್ಬಂದ್ರೆ ಅವ್ರು ಹಿರಿಯರು ಬಂದು ಹೇಳಿದಾಗ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ತೀವಿ ಆಗಲಿ ಎಲ್ಲರೂ ಆಗಲಿ ಮಾಡೋದು ಅದೇ ಒಂದು ನಮ್ಮ ಸೆಲೆಬ್ರಿಟಿಗಳು ಬಂದು ಆಶೀರ್ವಾದ ಮಾಡೋದಕ್ಕೆ ಇದು ದರ್ಶನ ಗೆಲುವಲ್ಲ ಅಥವಾ ಗೆಲುವಲ್ಲ ರಾಜ್ಯ ಇಂಡಸ್ಟ್ರಿ ಗೆಲುವು ಇಂಡಸ್ಟ್ರಿ ಬಂದು ಗೆಲುವು ಆಗಿತ್ತು

ಚೆನ್ನಾಗಿದೆ ಇಲ್ಲ ಯಾರು ಯಾರಿಗೂ ಎಲ್ಲ ಒಂದು ಕಡೆ ಟಚ್ ಅದಕ್ಕೋಸ್ಕರ ಇಡೀ ಸಿನಿಮಾ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿದ್ರು ಎಲ್ಲಾನು ಅಷ್ಟೇ ಸರ್ ಎರಡು ಗೆಟಪ್ಪು ಅದು ಹಾಕೋಬೇಕಾಗಿ ನಿಮ್ಮ ಅಭಿಮಾನಿಗಳು ಇರುತ್ತೆ ಹೆಂಗೆ ತಗೋತಾರೆ ಈಗ ಎಲ್ಲ ಒಪ್ಕೊಂಡಿದ್ದಾರೆ ಹೇಗಂತ ಸರ್ ಮಾಡಿದವ್ರು ಇವರು ಸರ್ ಅದಕ್ಕೆ ತಾಳಾಗ್ದವ್ರು ಅವರು ಸರ್ ಅದಕ್ಕೆ ಬರ್ದವ್ರಿಗೆ ಬರ್ದವ್ರು ಇಲ್ಲಿದ್ದಾರೆ ಇಷ್ಟು ಜನ ನಾಲ್ಕು ಜನ ಸೀಟ್ ತಟ್ಟಿದ್ದು ಪಾತ್ರ ತುಂಬ ಫ್ಯಾನ್ಸಿ ಮದ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲ ಏನು ಹೇಳ್ತಾರೆ

ಬರೀ ಕನ್ನಡ ಕಷ್ಟ ಸಿಗತಾಗಿತ್ತು ಇದನ್ನ ಬೇರೆ ಭಾಷೆಗಳಲ್ಲಿ ನೀವು ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನು ಪ್ರಯತ್ನಗಳು ಮಾಡ್ತಿದ್ರೆ ಅವ್ರು ಹೇಳ್ತಾರೆ ಅನ್ನಿಸ್ಕೊಂಡು ಮಣ್ಗೋಗ ಸಮಾಧಾನ ಪಡೋದ್ ಮಾಡ್ಬೇಕು ಮಾಡ್ಬಿಡ್ರಿ ಯಾರು ಕೇಳಿದ್ರು ಸರ್ ಹೌದಪ್ಪ ಹ್ಯಾಪಿನ ಹೌದ ಥ್ಯಾಂಕ್ ಯು ಎಲ್ಲಾರ್ಗು ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಹಾಗೆಯೇ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಅವ್ರ ಕತೆ ಸೇರಿದಕ್ಕೆ ಟಾಟೇರ ಸಿನಿಮಾಗೆ ಅವ್ರ ತೋರಿಸ ಪ್ರೀತಿ ನೀವು ಕೋರ್ಸ್ಥರ ಪ್ರೀತಿಪೂರ್ವಕ ಧನ್ಯವಾದಗಳು ಥ್ಯಾಂಕ್ ಯು ಸರ್ ನಿಮಗೆ